ಹಲೋ ಹಾಯ್ ಸ್ನೇಹಿತರೆ, welcome back to our channel. ಸ್ನೇಹಿತರೆ, ಇವತ್ತು ಸ್ಯಾರಿ ಕುಚ್ಚಾಕೋದನ್ನು ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊದಲಿಗೆ ನಾಲ್ಕು ಚೈನ್ ಹಾಕ್ಬಿಟ್ಟು ಆಮೇಲೆ ಇನ್ನೊಂದು ಸಲ ನಾಲ್ಕು ಚೈನ್ ಹಾಕಬೇಕು. ಟೂ ಟೈಮು ನಾಲ್ಕು ನಾಲ್ಕು ಚೈನ್ ಹಾಕ್ಬಿಟ್ಟು ಒಂದು ಬೀಡ್ ಹಾಕಬೇಕು. ಬೀಡ್ ಹಾಕಿ ಬೀಡ್ ಹಾಕಿದ ನಂತರ ಮತ್ತು ಬೀಡನ್ನ ಹಿಂದೆಗಡೆ ತಿರುಗಿಸ್ಕೊಂಡು ತ್ರೀ ಚೈನ್ ಹಾಕಬೇಕು ಬೀಡಿಗೆ. ತ್ರೀ ಚೈನ್ ಹಾಕ್ಬಿಟ್ಟು ತಿರ್ಗನ ಅದ್ರ ಪಕ್ಕದಲ್ಲಿ ನಾಲ್ಕು ಚೈನ್ ಹಾಕಿರ್ತೀವಲ್ಲ, ಆ ನಾಲ್ಕು ಚೈನಿಗೆ ಮತ್ತೆ ನಾಲ್ಕು ಚೈನ್ ಹಾಕಿ ಕನೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಮಾಡ್ಕೊಂಡು ಅಲ್ಲಿಂದನ ಡಬಲ್ ಕ್ರೋಶ ಹಾಕ್ಕೊಂಡು ಹೋಗಬೇಕು ಸ್ನೇಹಿತರೆ. ಡಬಲ್ ಕ್ರೋಶ ಹಾಕಿ ಒಟ್ಟು ಡಬಲ್ ಕ್ರೋಶ ಒಟ್ಟು ಹದಿನಾರು ಡಬಲ್ ಕ್ರೋಶ ಬರುತ್ತೆ ಸ್ನೇಹಿತರೆ. ಆಮೇಲೆ ಫೋರ್ ಚೈನ್ ಹಾಕಿ ಆಮೇಲೆ ತಿರ್ಗಾ ಸಿಂಗಲ್ ಕ್ರೋಶ ಒಂದು ಸಲ ಹಾಕಿ ತಿರ್ಗಾನ ಡಬಲ್ ಕ್ರೋಶ ತಗೊಂಡು ಪೀಕೋ ಮಾಡಬೇಕು ಸ್ನೇಹಿತರೆ. ನಾಲ್ಕು ಚೈನ್ ತಗೊಂಡು ನಾಲ್ಕು ಚೈನ್ ಹಾಕಿರೋದನ್ನು ಮತ್ತು ಸಿಂಗಲ್ ಕ್ರೋಶದೊಳಗೆ ಸೇರಿಸಿದ್ರೆ ಅದು ಪೀಕೋ ಥರ ಆಗುತ್ತೆ ಸ್ನೇಹಿತರೆ. ಇದೇ ಥರನ ಎಂಟು ಪೀಕೋ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಪೀಕೋ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ಫೋರ್ ಚೈನ್ ಹಾಕಿ ಫೋರ್ ಚೈನಿಗೆ ಮತ್ತೆ ಇನ್ನೊಂದು ಸಲ ಫೋರ್ ಚೈನ್ ಹಾಕಿ ಬೀಡ್ ಹಾಕಿ ಅದನ್ನು ಮತ್ತೆ ರಿಟರ್ನ್ ತಿರುಗಿಸ್ಕೊಂಡು ಫೋರ್ ಚೈನ್ ಹಾಕಿರೋದಕ್ಕೆ ಅದನ್ನು ಕನೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಕನೆಕ್ಟ್ ಮಾಡ್ಕೊಂಡು ಮತ್ತೆ ಡಬಲ್ ಕ್ರೋಶ ಹಾಕಿ ಮತ್ತೆ ಪೀಕೋ ಹಾಕಿದ್ದೀನಿ ಸ್ನೇಹಿತರೆ. ಇದೇ ರೀತಿ ಸ್ಯಾರಿ ಫುಲ್ಲು ಹಾಕಿದ್ದೀನಿ ಸ್ನೇಹಿತರೆ. ಈ ವಿಡಿಯೋದ್ರ ಬಗ್ಗೆ ಫುಲ್ಲು ಡೀಟೇಲ್ಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕೆಂದರೆ ಇದನ್ನು ಹಾಕಬೇಕಾದ್ರೆ ನಾನು ವೀಡಿಯೋ ಮಾಡಬೇಕಾದ್ರೆ ಅಷ್ಟು ಹತ್ರದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಅದು ಕಾಣಿಸ್ತೈತೆ ಅಂತ ನಾನು ವೀಡಿಯೋಗೆ ಇಟ್ಟಿದ್ದೆ, ಆದರೆ ಅದು ದೂರ ಆಗಿಬಿಟ್ಟೈತೆ, ಕಾಣಿಸ್ತಿಲ್ಲ. ಅಷ್ಟಾಗಿ ನಾನು ಹಾಕ್ತಿರೋದು. ನಿಮಗೆ ಇದ್ರದ್ದು ಬಗ್ಗೆ ಏನಾದರೂ ಕುಚ್ಚು ಕಟ್ಟೋದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಬೇಸಿಕ್ಕಿಂದನೂ ಕುಚ್ಚು ಕಟ್ಟೋದ್ರ ಬಗ್ಗೆ ತೋರಿಸ್ತೀನಿ. ಅದೇ ರೀತಿ ಹೆಣ್ಮಕ್ಳಿಗೆ ಮನೇಲೇ ಕೂತ್ಕೊಂಡು ಕೆಲಸ ಮಾಡೋ ಅಂತಹ ಬಿಸ್ನೆಸ್ಸು ಸ್ನೇಹಿತರೆ ಇದು. ಸಣ್ಣ ಪುಟ್ಟದಾಗಿ ಕುಚ್ಚು ಹಾಕಿದ್ರು ಎಷ್ಟೋ ದುಡ್ಡು ಅರ್ನ್ ಮಾಡ್ಬೋದು. ಇದೇ ರೀತಿ ಸ್ಯಾರಿ ಫುಲ್ಲು ಹಾಕಿದ್ದೀನಿ ಸ್ನೇಹಿತರೆ. ಇದು ಮತ್ತೊಂದು ಸ್ಯಾರಿ ಸ್ನೇಹಿತರೆ. ಇದರಲ್ಲಿ ಪೀಕೋ ಹಾಕಿದ್ದೀನಿ, ಡಬಲ್ ಕ್ರೋಶ ಮಾಡಿರೋದಕ್ಕೂ ಮತ್ತು ಬೀಡ್ ಹಾಕಿದ್ದೀನಿ. ಇದು ಡಬಲ್ ಸಲ ಬರುತ್ತೆ ಸ್ನೇಹಿತರೆ. ಅದು ಒಂದೇ ಸ್ಟೆಪ್ಪಲ್ಲಿ ಮಾಡೋ ಅಂಥ ಡಿಸೈನು, ಇದು ಎರಡು ಸ್ಟೆಪ್ಪಲ್ಲಿ ಮಾಡೋ ಅಂಥ ಡಿಸೈನು. ನೋಡಿ ಸ್ನೇಹಿತರೆ ಯಾವ ರೀತಿ ಇದೆ ಅಂತ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಒಟ್ಟು ಎರಡು ಸೀರೆಗೆ ಇದು ಫಸ್ಟ್ ಹಾಕ್ತಿದ್ದಂತಹ ಸ್ಯಾರಿ, ಅದು ಕೆಳಗಡೆ ಇರೋದು ಇನ್ನೊಂದು ಸಲ ಹಾಕಿದ್ದು ಸ್ಯಾರಿ. ಒಟ್ಟು ಎರಡು ಸ್ಯಾರಿ ಹಾಕಿದ್ದಿದ್ದು, ಎರಡು ಸ್ಯಾರಿ ಹಾಕಿ ಒಂದು ಬ್ಲೌಸ್ ಹೊಲ್ದಿದ್ದಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಐತೆ ಅಂತ ಹೇಳಿ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.